ರಾಜ್ಯದ ನೆಲ, ಜಲ, ಭಾಷೆಯ ವಿಚಾರಗಳು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಾಗ ಅದರ ರಕ್ಷಣೆಗೆ ನಮ್ಮ ಸರ್ಕಾರಗಳು ಧಾವಿಸಿರುವಂಥದ್ದು ಮತ್ತು ಸುಗ್ರೀವಾಜ್ಞೆಯನ್ನು ಹೊರಡಿಸಿರುವಂಥದ್ದು, ಅದಕ್ಕೆ ರಾಜ್ಯಪಾಲರು ಕೂಡ ಯಾವುದೇ ತಕರಾರುಗಳನ್ನು ಎತ್ತದೆ ಸಹಿ ಹಾಕಿರುವುದು ನಮ್ಮ ಮುಂದಿದೆ. ಉದಾಹರಣೆಗೆ ಹೇಳೋದಾದರೆ, ಅಂದಿನ ಮುಖ್ಯಮಂತ್ರಿ ಬಂಗಾರಪ್ಪನವರು ಕಾವೇರಿ ನೀರಿನ ವಿವಾದದ ಸಂದರ್ಭದಲ್ಲಿ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ರು. ಅದಕ್ಕೆ ಅಂದಿನ ರಾಜ್ಯಪಾಲರು ಕೂಡ ಸಹಿ ಹಾಕಿ. ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ದಾಗ ಪಾದಯಾತ್ರೆ ಹೊರಟಿದ್ರು. ಇವೆಲ್ಲದಕ್ಕೂ ಕೂಡ ಅಂದಿನ ರಾಜ್ಯಪಾಲರು ಸಾಥ್ ಕೂಡ ಕೊಟ್ಟಿದ್ರು. ಯಾರು ಯಾರು ಅದ್ರ ಬಗ್ಗೆ ಅದರ ವಿರುದ್ಧವಾಗಿ ನಿಂತದ್ದಿಲ್ಲ. ಅದಕ್ಕಿಂತ ಬಹಳ ಮುಖ್ಯವಾದಂಥ ವಿಚಾರ ಇವತ್ತು ಚರ್ಚೆ ಆಗಿರುವಂಥದ್ದು ಏನು ಅಂತಂದ್ರೆ, ಮೈಕ್ರೋ ಫೈನಾನ್ಸ್ನ ಹಾವಳಿಯಿಂದ ಜನ ಸಾಯ್ತಾ ಇರುವಂಥದ್ದು, ನೋವುಣ್ಣುತ್ತಿರುವಂಥದ್ದು, ಊರು ಬಿಟ್ಟು ಊರಿಗೆ ಪಲಾಯನ ಮಾಡ್ತಿರುವಂಥದ್ದು, ಕುಟುಂಬಗಳು ನೆಲ ಕಚ್ಚಿರುವಂಥದ್ದು, ಛಿದ್ರ ಆಗಿರುವಂಥದ್ದು, ಈ ಸಾಲಗಾರರ ಹಾವಳಿಯಲ್ಲಿ ತಮ್ಮ ಘನತೆಯ ಜೀವನದಿಂದ ವಂಚಿತರಾಗಿರುವಂಥದ್ದು, ಇದನ್ನ ನಿರ್ಬಂಧಿಸಬೇಕು, ಕಠಿಣ ಕ್ರಮ ತಗೊಳ್ಬೇಕು ಅಂತ ಹೇಳುವ ಸದಾಶಯದಿಂದ ನಮ್ಮ ರಾಜ್ಯ ಸರ್ಕಾರ ಹೊರಡಿಸಿದಂತಹ ಸುಗ್ರೀವಾಜ್ಞೆ ಏನಿದೆ, ಅದಕ್ಕೆ ನಿಜದ ಅರ್ಥದಲ್ಲಿ ನಿಜವಾಗಿಯೂ ಕೂಡ ನಮ್ಮ ರಾಜ್ಯಪಾಲರು ಸಹಿ ಹಾಕಿ ಅದು ಅನುಷ್ಠಾನಕ್ಕೆ ಬರುವ ಹಾಗೆ, ಆಚರಣೆಗೆ ಬರುವ ಹಾಗೆ ನೋಡ್ಕೊಳ್ಬೇಕಾಗಿತ್ತು. ಸುಗ್ರೀವಾಜ್ಞೆ ಅಂದ್ರೆ ಏನು? ಸುಗ್ರೀವಾಜ್ಞೆಯನ್ನು ಹೊರಡಿಸುವಂತಹ ಸಂದರ್ಭಗಳು ಯಾವುವು? ಇದಕ್ಕೂ ರಾಜ್ಯಪಾಲರ ಸಹಿಗೂ ಏನು ಸಂಬಂಧ ಇದೆ? ಇವೆಲ್ಲವನ್ನು ನಾವು ಚರ್ಚೆ ಮಾಡಬೇಕಾಗ್ತದೆ. ಸುಗ್ರೀವಾಜ್ಞೆಯನ್ನ ಒಂದು ಸರ್ಕಾರ ಕ್ಯಾಬಿನೆಟ್ನಲ್ಲಿ ಸರ್ವಾನುಮತ ಮತದಿಂದ ಮಾಡಿದಂತಹ ಈ ಅಧ್ಯಾದೇಶ ಏನಿದೆ, ಅದು 6 ತಿಂಗಳವರೆಗೆ ಚಾಲ್ತಿಯಲ್ಲಿ ಇರುತ್ತೆ. 6 ತಿಂಗಳ ಅವಧಿಯಲ್ಲಿ ಚಾಲ್ತಿಯಲ್ಲಿದ್ದು, ಸದನದಲ್ಲಿ ಚರ್ಚೆಗಳಾದ ಮೇಲೆ ಅದು ಕಾನೂನಿನ ರೂಪ ತಾಳುತ್ತೆ. ಅಲ್ಲಿಯವರೆಗೆ ಅದು ಅನುಷ್ಠಾನದಲ್ಲಿ ಇರಲೇಬೇಕಾಗುತ್ತೆ. There is no other go, ಮಾಡಲೇಬೇಕಾಗುತ್ತೆ. ಇದು ಜನರ ಹಿತಾಸಕ್ತಿಯಿಂದ ತಂದಂತಹ ಒಂದು ಅಧ್ಯಾದೇಶ.
ತುರ್ತಿನ ಸಂದರ್ಭ.
ಒಂದು ಸದನ ಸೇರಲು ಅವಕಾಶಗಳಿಲ್ಲದಿದ್ದಾಗ, ಕಾಲಾವಕಾಶಗಳಿಲ್ಲದಿದ್ದಾಗ ಒಂದು ಸರ್ಕಾರ ತರಬಹುದಾದಂಥದ್ದು ಅಧ್ಯಾದೇಶ. ತದನಂತರದಲ್ಲಿ ರಾಜ್ಯಪಾಲರ ಸಹಿ ಪಡೆದು 6 ತಿಂಗಳವರೆಗೆ ಅದು ಚಾಲ್ತಿಯಲ್ಲಿರುತ್ತೆ. ಮುಂದೆ ಸದನ ಸೇರಿದಾಗ ಅದು ಚರ್ಚೆಗೊಳಪಟ್ಟು ಅದು ಕಾನೂನಾಗಿ ಪರಿವರ್ತನೆ ಆಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದಕ್ಕೆ ನಾವು ಸುಗ್ರೀವಾಜ್ಞೆ ಅಂತ ಹೇಳುವಂಥದ್ದು. ಆ ಟೋಟಲ್ ಪ್ರಕ್ರಿಯೆ ಏನಿದೆ ಅದನ್ನು ನಾವು ಸುಗ್ರೀವಾಜ್ಞೆ ಅಂತ ಹೇಳ್ತೇವೆ. ಇಲ್ಲಿ ನಾನು ಹೇಳಬೇಕಾಗಿದ್ದು ಒಂದು ಪ್ರಶ್ನೆ, ಇಟ್ಟಿರುವ ಪ್ರಶ್ನೆ ಏನು ಅಂತಂದ್ರೆ, ಸುಗ್ರೀವಾಜ್ಞೆಯನ್ನ ಮೀರಿ ರಾಜ್ಯಪಾಲರ ಬಳಿ ಹೋದಂತ ಅಧಿಕಾರಿಗಳು ಯಾರು? ಈ ಅಧಿಕಾರಿಗಳು ನಮ್ಮ ಸರ್ಕಾರದ ಕೆಳಗೆ ಇರುವಂತವರ ಅಥವಾ ಸರ್ಕಾರದ ಹೊರಗಡೆ ಇರುವಂತಹ ಅಧಿಕಾರಿಗಳ? ಎಲ್ಲ ಕಾರ್ಯದರ್ಶಿಗಳಾದಿಯಾಗಿ ಪ್ರತಿಯೊಬ್ಬ ಅಧಿಕಾರಿಯೂ ಕೂಡ ಸರ್ಕಾರದ ಅಧೀನವಾಗಿ ಕೆಲಸ ಮಾಡುವಂತವರು ಇವರು. ಮಂತ್ರಿ ಮಂಡಲವನ್ನ ಮೀರಿದಂತ ಅಧಿಕಾರಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲಿದ್ದಾರೆ? ಕೆಲವು ಅಧಿಕಾರಿಗಳು ಈ ಸುಗ್ರೀವಾಜ್ಞೆಯ ವಿರುದ್ಧ ರಾಜ್ಯಪಾಲರಲ್ಲಿ ಹೋಗಿ, ಈಗಾಗಲೇ ನಮ್ಮಲ್ಲಿ ಬಹಳಷ್ಟು ಕಾನೂನುಗಳಿದ್ದಾವೆ, ಅದೇ ಸಾಕಾಗಿದ್ದಾವೆ ಮೈಕ್ರೋ ಫೈನಾನ್ಸ್ ಅನ್ನ ನಿಗ್ರಹಿಸ್ಲಿಕ್ಕೆ ಅಥವಾ ಅದನ್ನ ನಿಭಾಯಿಸ್ಲಿಕ್ಕೆ, ಸಾಲಗಾರರಿಗೆ ಅಥವಾ ಸಾಲ ಪಡೆದಂತವರಿಗೆ ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ಬೇಕಾದಷ್ಟು ಕಾನೂನುಗಳಿದ್ದಾವೆ ಸರ್ ಅಂತ ಹೇಳಲಿಕ್ಕೆ ಇವ್ರು ಯಾರು? ಇವ್ರು ಹೇಗೆ ರಾಜ್ಯಪಾಲರಲ್ಲಿ ಹೋಗಿ ಹೇಳಲಿಕ್ಕೆ ಬರುತ್ತೆ? ಅಥವಾ ಈ ಅಧಿಕಾರಿಗಳು ಹೇಳಿದ್ದನ್ನ ರಾಜ್ಯಪಾಲರು ಹೇಗೆ ಕೇಳಲಿಕ್ಕೆ ಬರುತ್ತೆ? ಅವ್ರು ಒಳ್ಳೇದಾದ್ರೂ ಹೇಳಿರ್ಲಿ, ಕೆಟ್ಟದಾದ್ರೂ ಹೇಳಿರ್ಲಿ, ಅದಲ್ಲ. ಪ್ರೊಸೀಜರಲ್ ಆಗಿ ಪ್ರಜಾಪ್ರಭುತ್ವದಲ್ಲಿ ಮಂತ್ರಿಮಂಡಲವನ್ನ ಮೀರಿ ಹೋಗ್ಲಿಕ್ಕೆ ಅವರು ಮಂತ್ರಿಮಂಡಲಕ್ಕಿಂತಲೂ ಹೆಚ್ಚಿನ ಅಧಿಕಾರವುಳ್ಳ ಅಧಿಕಾರಿಗಳ ಕಾರ್ಯಾಂಗದಲ್ಲಿರುವಂತವರು, ಶಾಸಕಾಂಗವನ್ನ ಮೀರಿದಂತ ಅಧಿಕಾರ ಇವ್ರಿಗೆ ಯಾರಿಗಾದ್ರು ಇದೆಯಾ? ಇವರ ಮಾತನ್ನ, ಇವರ ಸಲಹೆಯನ್ನ ಪಡೆದು ಸಹಿ ಮಾಡದೇ ಇರುವಂತದ್ದು ಅಸಿಂಧು, ಮತ್ತೆ ಇದೊಂದು ನಲ್ ಅಂಡ್ ವಾಯ್ಡ್ ಆದಂತಹ, ಮತ್ತೆ ಇದು ಒಂದು ಇಲ್ಲೀಗಲ್ ಆದಂತಹ ಒಂದು ಪ್ರಕ್ರಿಯೆ ಪ್ರಜಾಪ್ರಭುತ್ವದಲ್ಲಿ ಅಂತ ಹೇಳೋದನ್ನ ನಾವು ಗಮನಿಸಬೇಕು. ಅಂಥದ್ದೇನಾದ್ರೂ ನಡೆದಿದ್ದೇ ಆಗಿದ್ದಲ್ಲಿ, ಯಾಕಂತಂದ್ರೆ ಈ ಒಂದು ವಿಚಾರವನ್ನ ನಾವು ಮಾಧ್ಯಮದಿಂದ ತಿಳಿದರ್ತಿದ್ದೇವೆ. ಇದರ ಬಗ್ಗೆ ಒಂದು ತನಿಖೆ ಆಗ್ಬೇಕು. ಯಾತಕ್ಕೋಸ್ಕರ ಈ ಅಧಿಕಾರಿಗಳು ಈ ರಾಜ್ಯಪಾಲರ ಬಳಿ ಹೋಗಿದ್ರು, ಯಾಕೆ ಅವರು ಮಂತ್ರಿಮಂಡಲದ ವಿರುದ್ಧ ಹೋದ್ರು, ಯಾಕೆ ಈ ಸುಗ್ರೀವಾಜ್ಞೆ ವಿರುದ್ಧ ಹೋದ್ರು, ಇವರಿಗೆ ಯಾವ ಅಧಿಕಾರ ಇದೆ ಅನ್ನುವಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇದನ್ನ ನಾವು ಸರಿಯಾಗಿ ವಿಶ್ಲೇಷಣೆ ಮಾಡಿದಾಗ ನಮ್ಗೆ ಅರ್ಥ ಆಗ್ತಾ ಇರುವಂಥದ್ದು ಏನು ಅಂತಂದ್ರೆ, ತುಂಬಾ ರಾಜಕೀಯ ಬಲವನ್ನು ಹೊಂದಿರುವಂತಹ, ಈಗಾಗಲೇ MLCನೋ MLAನೋ ಆಗಿರುವಂತಹ ವ್ಯಕ್ತಿಗಳು ಈ ಮೈಕ್ರೋ ಫೈನಾನ್ಸ್ ಅನ್ನ ನಡೆಸ್ತಾನೆ ಕುಖ್ಯಾತಿಗೊಳಗಾದಂತಹ ರಾಜ್ಯಸಭಾ ಸದಸ್ಯರುಗಳು ತಮ್ಮ ಪ್ರಭಾವವನ್ನ ಬಳಸಿ ಈ ಅಧಿಕಾರಿಗಳನ್ನ ತಮ್ಮ ತುತುರಿಗಳ ರೀತಿಯಲ್ಲಿ ಬಳಸಿ ಅವರನ್ನ ಕಳಿಸಿದ್ದಾರೆ. ಇದೊಂದು ಅಸಿಂಧುವಾದ ಮಾತುಕತೆ ರಾಜ್ಯಪಾಲರ ಜೊತೆ ನಡೆದಿದೆ. ರಾಜ್ಯಪಾಲರು ತಿಳಿದೋ ತಿಳಿಯದೆಯೋ ಇದಕ್ಕೆ ಒಳಗಾಗಿದ್ದಾರೆ ಅಂತಾನೆ ನಾನು ಅನ್ಕೊಂಡೆ.
ಅವರು ತಮ್ಮ ವಿವೇಚನೆಯಿಂದ ತೆಗೆದುಕೊಂಡಂತಹ ಸ್ಥಿತಿ ಆದ್ರೆ ನಾನು ಏನನ್ನು ಹೇಳಲ್ಲ. ಅವರು ತಮ್ಮ ಒಂದು ವಿವೇಕದಿಂದ, ತಮ್ಮ ಜ್ಞಾನದ ಮೂಲಕ ಇದು ಅಪ್ರಸ್ತುತ, ಇವತ್ತು ಬೇಕಾಗಿಲ್ಲ, ಬೇಕಾದಷ್ಟು ಕಾನೂನುಗಳಿದ್ದಾವೆ ಅಂತ ಹೇಳಿದ್ದಿದ್ರೆ ಒಪ್ಬೋದ ಏನೋ ಗೊತ್ತಿಲ್ಲ. ಆದ್ರೆ ಅಧಿಕಾರಿಗಳು ಹೋಗಿ ತಮ್ಮ ಸಲಹೆಯನ್ನ ರಾಜ್ಯಪಾಲರಿಗೆ ಕೊಡ್ಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಯಾವ ಒಂದು ಅವಕಾಶ ಇದೆ ಅನ್ನುವಂಥದ್ದು ಪ್ರಶ್ನೆಯನ್ನ ನಾನು ಇಡ್ತಾ ಇದ್ದೇನೆ. ಮುಖ್ಯಮಂತ್ರಿಗಳ ಒಂದು ಘನತೆಯನ್ನ, ಮಂತ್ರಿಮಂಡಲದ ಘನತೆಯನ್ನ, ಪ್ರಜಾತಂತ್ರದ ಘನತೆಯನ್ನ ಇವರು ಧೂಳಿಪಟ ಮಾಡಿದ್ದಾರೆ ಈ ಅಧಿಕಾರಿಗಳು. ಆ ರೀತಿಯಾಗಿ ಏನಾದರೂ ತಮ್ಮ ನಡೆಯನ್ನು ಇಟ್ಟಿದ್ರೆ ಹೇಗೆ ನಾವು ಈ ಅಧಿಕಾರಿಗಳನ್ನ ಮೆಚ್ಚಿಕೊಂಡು ಅಧಿಕಾರವನ್ನ ಪ್ರಜಾತಂತ್ರದಲ್ಲಿ ನಾವು ನಿರೀಕ್ಷೆ ಮಾಡ್ಬೋದು ಹೇಳಿ? ಇದು ಇವತ್ತು ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ನಡೆದಿದೆ. ಗಾಢವಾಗಿ ನನಗನ್ನಿಸ್ತಾ ಇರುವಂಥದ್ದು, ಈಗಾಗಲೇ ರಾಜ್ಯಸಭೆಯಲ್ಲಿ ಆಸೀನರಾಗಿರುವಂತಹ, ಇವತ್ತಿಗೂ ಅಧಿಕಾರವನ್ನ ವಹಿಸಿಕೊಂಡಿರುವಂತಹ ಮೈಕ್ರೋ ಫೈನಾನ್ಸ್ನ ರೂವಾರಿಗಳೊಬ್ರು ತಮ್ಮ ಪ್ರಭಾವವನ್ನ ಕೇಂದ್ರ ಸರ್ಕಾರದ ಮೂಲಕ ರಾಜ್ಯದಲ್ಲಿರುವ ರಾಜ್ಯಪಾಲರ ಮೇಲೆ ಬೀರಿದ್ದಾರೆ. ಹಾಗಾಗಿ ಇಲ್ಲಿ ಮಧ್ಯದಲ್ಲಿ ಅಧಿಕಾರಿಗಳ ಪ್ರವೇಶ ಏನಾದರೂ ಆಗಿದ್ರೆ ಅದು ನಮ್ಮ ರಾಜ್ಯಸಭಾ ಸದಸ್ಯರ ಮೂಲಕವೇ ಆಗಿರಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಬಲವಾದ ಒಂದು ಸಂಶಯ. ಹಾಗಾಗಿ ರಾಜ್ಯಪಾಲರು ತಮ್ಮ ಅಬ್ಜೆಕ್ಷನ್ಸ್ನ ರೈಸ್ ಮಾಡಿದ್ದಾರೆ ಇಲ್ಲಿ. ಅದು ಕೂಡ ಯಾವುದೇ ರೀತಿಯ ತರ್ಕವಿಲ್ಲದಿರುವ ಅಬ್ಜೆಕ್ಷನ್ಸೇ. ಅವ್ರು ಕೇಳಿರುವಂಥದ್ದೇ ಬೇರೆ, ಆದರೆ ನಮ್ಮ ಕಾನೂನು ಮಂತ್ರಿಗಳು ನೀಡಿರುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಕಾನೂನು ಮಂತ್ರಿಗಳು ಯಾವ ಕಾರಣಕ್ಕೋಸ್ಕರ ಇದರ ವಿರುದ್ಧ ಈ ಆಜ್ಞೆಯನ್ನು ತಂದಿದ್ದೇವೆ ಅಂತ ಹೇಳುವಂಥದ್ದನ್ನ ಬಲವಾಗಿ ಹೇಳಿದ್ದಾರೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಆ ಸ್ಪಷ್ಟನೆಗಳನ್ನು ನಮ್ಮ ರಾಜ್ಯಪಾಲರು ಕೂಡ ಸ್ವೀಕಾರ ಮಾಡ್ಕೊಳ್ತಾರೆ ಅಂತ ಹೇಳುವಂಥದ್ದನ್ನು ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ.